ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ನೀವು ಬಂದು ಹೇಳಿದ್ರಿ behind the camera sir neat movie ಅಂತೇಳಿ. ನಾನು ನೀಟ್ ಮೂವಿ ಅಂತ ಹೇಳಿದಾಗ ನಂಗೆ ಬಹಳ ಖುಷಿ ಆಯಿತು. ಪೀಸ್ಫುಲ್ ಮೂವಿ, ಒಂದು ತಂಪಾದ ಒಂದು ಸೆಕೆ ಮಧ್ಯದಲ್ಲಿ ಒಂದು ತಂಪಾದ ಗಾಳಿ ಬಂದಂಗಿರುತ್ತೆ ಈ ಸಿನಿಮಾ. ನಾನೀಗ ಸಿನಿಮಾ ನೋಡಿ ಅಂತ ನಾನು ಹೇಳೋಕ್ಕೋಗಲ್ಲ, ಯಾಕಂದರೆ ಈ ಸಿನಿಮಾದ ನಾನು ಒಂದು ಪ್ರಮೋಷನ್ ವಿಭಾಗದಲ್ಲಿ ಕೆಲಸ ಮಾಡಿಕೊಡ್ತಾ ಇದ್ದೀನಿ. ಆದರೆ ಸಿನಿಮಾ ನೋಡಿ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಯಾರನ್ನ ನೋಡಿ ಅಂತ ಹೇಳಿದ್ರೆ, ಬುಕ್ ಮೈ ಶೋಲಿ ಫಾಸ್ಟ್ ಬುಕ್ಕಿಂಗ್ ಆಗ್ತಾ ಇದೆ ಈ ಸಿನಿಮಾ. ಸಿನಿಮಾ ನೋಡಿ ಅಂತ ಕೆಲವು ಜನ ನಿಮ್ಮನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ರಿವ್ಯೂಸ್ ನೋಡಿದವರು ಅವರ ಮಾತುಗಳನ್ನ ನಂಬಿ ಈ ಸಿನಿಮಾ ನೋಡಿ. ಯಾಕೆಂದರೆ ಒಬ್ಬ ನಿರ್ದೇಶಕನಾಗಿ ಬಿಡಗುರು ಅವ್ರ ಡೈರೆಕ್ಟರ್, ಪ್ರೊಡ್ಯೂಸರು ಅಂತ ಬರೀ ಸೂಪರ್ ಸ್ಟಾರ್ ಸಿನಿಮಾಗಳು ಮಾಡೋಕ್ಕಾಗುತ್ತೆ ಅಲ್ವಾ? ಎಲ್ಲ ಸೂಪರ್ ಸ್ಟಾರ್ಗಳು 3-3 ವರ್ಷ ಬಿಸಿ ಇದ್ದಾರೆ. ಬಟ್ ಬರೀ ಸೂಪರ್ ಸ್ಟಾರ್ಗಳು ಸಿನಿಮಾ ಮಾಡೋದ್ರಿಂದನೇ ನಾವು ಇವತ್ತು ಇಂಡಸ್ಟ್ರಿನ ಕಾಪಾಡ್ಕೊಳ್ಳೋಕ್ಕಲ್ಲ. ಅದರಲ್ಲೂ ಅತ್ಯುತ್ತಮ ನಟರಾದಂಥ ಅವರ ಒಳ್ಳೆ ಕೆಪಬಿಲಿಟಿ ಇರುವಂಥ ಪ್ರಮೋದ್ ಅವರಾಗ್ಬೋದು, ಪೃಥ್ವಿ ಅವರಾಗ್ಬೋದು, ನೀವುಗಳು ಗೆಲ್ಲಿಸಿದಾಗ ಮಾತ್ರ ಇಂಡಸ್ಟ್ರಿ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮುನೇಗೌಡ ಅಂತಾರೆ ನೂರಾರು ಕೋಟಿ ಆಸ್ತಿ ಇದೆ, ಅವ್ರಿಗೆ ಬೇಜಾನು ಬಿಸ್ನೆಸ್ ಇದೆ, ಬೇರೆ ಕಡೆ ಹೋಗ್ತಾರೆ ಅವ್ರಿಗಿರೋ ಅಭಿರುಚಿಗೆ. ಬಟ್ ನಾನು ಇವಾಗ ಹೊರಗಡೆ ಇದ್ದಾಗ ಮುನೇಗೌಡ ಸರ್ಗೆ ಒಂದು ಮಾತು ಹೇಳಿದೆ, ಒಳ್ಳೆ ಸಿನಿಮಾ ಮಾಡಿ ನೀವು ಗೆದ್ದಿದ್ದೀರಾ, ಆದರೆ ಜನ ಸೋಲಬಾರ್ದು ಈ ಸಿನಿಮಾ ನೋಡ್ದಾನೆ. ಯಾಕಂದರೆ ಒಂದು ನೀಟ್ ಸಿನಿಮಾ, ಅಮೃತಧಾರೆ, ಮಿಲನ, ಆ ಥರ ಒಂದು ಕೆಟಗರಿಲಿರುವಂಥ ಒಂದು ನೀಟ್ ಸಿನಿಮಾ ಇದು. ನೀವು ನೋಡಿ ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಇಲ್ಲ ಪೃಥ್ವಿ ಅಂಬಾರ್ ಅಂತ ಸಿನಿಮಾ, ಪೃಥ್ವಿ ಅಂಬಾರ್ ಅಂತ ಒಳ್ಳೆ ಆ್ಯಕ್ಟ್ರನ್ನ, ಪ್ರಮೋದ್ ಅಂತ ಒಳ್ಳೆ ಆ್ಯಕ್ಟ್ರನ್ನ ಹಾಕ್ಕೊಂಡು ನಾನು ಸಿನಿಮಾ ಮಾಡಬೇಕು ಅಂತ ಒಬ್ಬ ನಿರ್ಮಾಪಕರನ್ನ ಹೊರಟಾಗ ಹಿಂದೆ ಸಿನಿಮಾ ಏನಾಗಿತ್ತಮ್ಮ, bhuvanam gaganam ಅಂದರೆ ಸರ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿತ್ತು, ಜನ ಬಂದಿಲ್ಲ ಅಂದಾಗ ಬೇಡಮ್ಮ ಅಂತಾರೆ. ಒಳ್ಳೆ ನಟರು ಮನೆಗೆ ಕೂರ್ಬೇಕಾಗತ್ತೆ, ನಾವು ಬರೀ ಸೂಪರ್ ಸ್ಟಾರ್ ಹಿಂದೆನೇ ತಿರುಗಬೇಕಾಗತ್ತೆ. ಸೂಪರ್ ಸ್ಟಾರ್ಗಳು ಪಾಪ ಅವರು 3 ವರ್ಷ ಬ್ಯುಸಿ ಇರ್ತಾರೆ. ಸೊ ಇಂಡಸ್ಟ್ರಿ ಬ್ಯಾಲೆನ್ಸ್ ಆಗಲ್ಲ ಅವಾಗ. ಸೊ ಆದ್ದರಿಂದ ನಿಮ್ಮ ಬೆಂಬಲ ದಯವಿಟ್ಟು ಇಂಥ ಸಿನಿಮಾಗಳು ಬರಬೇಕಾಗುತ್ತೆ. ಇವತ್ತು 12 ಸಿನಿಮಾಗಳು ರಿಲೀಸ್ ಆಗಿದೆ. ನಿಮ್ಗೆ ಯಾವ್ದು ಇಷ್ಟ ಐತೆ, ಯಾವ್ದು ಬೆಸ್ಟ್ ರಿವ್ಯೂ ಇದೆ, ಯಾವ್ದು ಫಾಸ್ಟ್ ಫೀಲಿಂಗ್ ಇದೆ, ಆ ಸಿನಿಮಾ ನೋಡಿ. ಅದರಲ್ಲೂ bhuvanam gaganam ಬಗ್ಗೆ ನಿಮಗೆ ಒಳ್ಳೆ ರಿವ್ಯೂ ಬಂದೇ ಬಂದಿರುತ್ತೆ. ದುಬೈಲೂ ಒಳ್ಳೆ ರಿವ್ಯೂ ಬಂತು, ಹಾಗೆ ಮಂಗಳೂರು ಶೋ ಮಾಡ್ದೆ ಅಲ್ಲೂ ಒಳ್ಳೆ ರಿವ್ಯೂ ಬಂತು, ಬ್ಯಾಂಗ್ಳೂರು ಅದೇ ರಿವ್ಯೂ ಬರುತ್ತೆ, ಅದೇ ಮೂವಿ ಹಾಕಿರೋದು, ಅದೇ 2.5 ಗಂಟೆ ನಿಮಗೆ ಒಂದು ಭಾವನಾತ್ಮಕವಾದಂಥ ಒಂದು ಸಿನಿಮಾ ಮಿಸ್ ಮಾಡದೆ ನೋಡಿ. SPC ಫಿಲಮ್ನ ಗೆಲ್ಲಿಸಿ, ಪೃಥ್ವಿ ಅಂಬಾರ್ ಗೆಲ್ಲಬೇಕು, ಪ್ರಮೋದ್ ಗೆಲ್ಲಬೇಕು. ಹತ್ತಾರು ವರ್ಷ ಸರ್ಕಸ್ ಮಾಡ್ತಾ ಇದ್ದಾರೆ ಅವರು. ಇನ್ನೊಂದು ಹಂತಕ್ಕೆ ಹೋಗೋಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲಿರಲಿ. ಹಾಗೆ ಮುಂದಿನ ಸಿನಿಮಾ ಅಯೋಗ್ಯ 2 ಆಗಸ್ಟ್ ಬರ್ತಾ ಇದೆ. ನಂದೊಂದು ಸ್ವಾರ್ಥ, ನೀವೆಲ್ಲರೂ ಬಂದು ಆ ಟೈಮಲ್ಲಿ ನೋಡಿ, ಹಾರೈಸಿ, ಆಶೀರ್ವದಿಸಿ.
ಡೈರೆಕ್ಟರ್ ಆಗಿ ಸ್ಪೆಷಲಿ ಒಂದು ಅನಾಲಿಸಿಸ್ ಇರುತ್ತೆ ನಿಮಗೂ ಕೂಡ. ಶುಕ್ರವಾರ ಬಂತು ಅಂದ್ರೆ ಪ್ರಮೋಷನ್ ಎಷ್ಟರ ಮಟ್ಟಿಗೆ ವರ್ಕ್ ಆಗಿದೆ ಅನ್ನೋದು ಒಂದು ಮ್ಯಾಟರ್. ಅದನ್ನು ಹೇಗೆ ಅನಲೈಸ್ ಮಾಡ್ತೀರಾ ನೀವು ರೀಚಿಂಗ್ ಬಗ್ಗೆ?
ಈಗ ನಾನೇನು ಹೇಳ್ಬೋದು ಅಂತ ಹೇಳಿದ್ರೆ, ಮಂಡ್ಯ ಒಂದು 50% ಆಗಿದೆ, ದಾವಣಗೆರೆ ಒಂದು 30% ಆಗಿದೆ, ಒಂದು 40% ಫಾಸ್ಟ್ ಫೀಲಿಂಗ್ ಇದೆ. ಎಲ್ಲಿ ನಾವು ಯಾಕೆ ಸುಮ್ಮನೆ ಹೇಳಬೇಕು, ಎಲ್ಲ ಇದೆ. ಇವೆಲ್ಲ ನಿಮಗೆ ಫಾಸ್ಟ್ ಫೀಲಿಂಗ್. bhuvanam gaganam ಅಲ್ವಾ ಇದೆಲ್ಲ, ಇವೆಲ್ಲ fast feeling. Bhuvanam Gaganam, Miraj cinema sequel.
Bhuvanam gaganam ಯಾರು ಗ್ಲೋಬಲ್ ಮಾಲ್ ಮೈಸೂರು ರೋಡ್ ಎರಡು ಶೋ ಫಾಸ್ಟ್ ಫಿಲ್ಲಿಂಗ್ ಆಗಿದೆ. ಇದು ನೋಡಿದಾಗುತ್ತೆ ಒಳ್ಳೆ ಪ್ರಮೋಷನ್ ಆಗಿದೆ, ಜನಕ್ಕೆ ಡೇಟ್ ತಲುಪಿದೆ, ಟ್ರೈಲರ್ ಹಿಟ್ಟಾಗಿದೆ ಅಂತ. ಈ ಫಾಸ್ಟ್ ಫಿಲ್ಲಿಂಗು ಹೌಸ್ಫುಲ್ ಆಗಬೇಕು ಅಂತ ಹೇಳಿದಾಗ ಪಾಸಿಟಿವ್ ರಿವ್ಯೂ ಹೋಗ್ಬೇಕಾಗುತ್ತೆ. ನನ್ನ ನಾಲೆಜ್ ಪ್ರಕಾರ ಈ ಸಿನಿಮಾಗಳು ಯಾವುದೇ ಸಿನಿಮಾ ಆಗಲಿ, Darshan sir, Sudeep sir, Dhruva sir, ಇವ್ರು ಯಾರು ಸಿನಿಮಾಗಳು ಮಾಡಿದಾಗ ಮಾತ್ರ ಓಪನಿಂಗ್ ಗ್ರ್ಯಾಂಡ್ ಆಗಿರುತ್ತೆ. 4 ಥಿಯೇಟ್ರ್ ಜನ ಒಂದೇ ಥಿಯೇಟ್ರಿಗೆ ಬರ್ತಾರೆ. ಬಟ್ ಪೃಥ್ವಿ ಅಂತ ಆ್ಯಕ್ಟ್ರುಗಳು ಮಾಡಿದಾಗ ಸ್ವಲ್ಪ ಸ್ಲೋ ಆಗೋದು, ಆಗ್ಬೋದು. 4-5 ದಿನ ಆದಮೇಲೆ ಅದನ್ನು ಕಚ್ಕೋತಾ ಹೋಯ್ತು. ನೋಡಿದವ್ರು ಏನಂತ ಇದ್ದಾರೆ, ಚೆನ್ನಾಗಾಗ್ತದೆ, ವೀರೇಶ್ ಎಲ್ಲ ಹೌಸ್ಫುಲ್ ಆಗ್ತಾ ಇದೆ. ಸ್ವಲ್ಪ ದಿನ ಬೇಕು, ಇದು ಕಾಯಬೇಕಾಗತ್ತೆ. ಬಟ್ ನಿರ್ಮಾಪಕರು ಭಾಳ ದೊಡ್ಡ ತಾಳ್ಮೆ ಇದೆ. ನನಗೆ ಗೊತ್ತಿಂಗೆ 60-70 ಲಕ್ಷ ಪ್ರಮೋಷನ್ ಖರ್ಚು ಮಾಡಿದ್ದಾರೆ, ಈವೆಂಟ್ಗಳು ಮಾಡಿದ್ದಾರೆ, ದುಬೈ ಇವೆಂಟ್ ಮಾಡಿದ್ದಾರೆ. ಅವ್ರಿಗೊಂದು ತೃಪ್ತಿ ಇದೆ, ಈ ಸಿನಿಮಾದಿಂದ ಹಣ ಎಲ್ಲ ನನಗೆ ಬೇಕಾದ್ರೆ ನಂಗೆ ಗೊತ್ತು ನಾನು ಡಬಲ್ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಂತ. ಜನ ನೋಡಿ ಆಶೀರ್ವಾದ ಮಾಡಿದ್ರೆ ಸಾಕು, ನಾನು ಅಯೋಗ್ಯ ಇದೇ ಮಟ್ಟಕ್ಕೆ ಮಾಡೇ ಮಾಡ್ತೀನಿ. ಅದು ಅವ್ರು ಬರೆದಿಟ್ಕೊಂಡಿದ್ದಾರೆ, ಹಲವಾರು ಸಿನಿಮಾ ಲೈನಪ್ ಮಾಡಿದ್ದಾರೆ ಅವ್ರೂ. ಅವ್ರಿಗೆ ಬೆಂಬಲ ಕೊಡಿ. ನನಗೇನು ಬುಕ್ ಮೈ ಶೋ ತೋರಿಸೋದ್ನಲ್ಲ, ಇದೆಲ್ಲ ಮ್ಯಾಜಿಕ್, ನಾವೇನು ಅದು ಗ್ರಾಫಿಕ್ಸ್ ಮಾಡೋಕ್ಕಾಗಲ್ಲ. ಅದು ಫಾಸ್ಟ್ ಬಿಲ್ಲಿಂಗ್ ಅಂದರೆ ಜನ ಕೊಟ್ಟರೆ ಮಾತ್ರ, ರೇಟಿಂಗ್ ಕೊಟ್ಟರೆ ಬೇಡ. 9.9 ರೇಟಿಂಗ್ಸ್ ಬಂದಿದೆ, ಓಕೆನಾ? 300 ಪಾಸಿಟಿವ್ ಕಾಮೆಂಟ್ಸ್ ಬಂದಿದೆ, ಸಖತ್ತಾಗಿದೆ ಅಂತ. ನೋಡಿ, ನಮ್ಮ TV5 ಸ್ನೇಹಿತರು ರಮೇಶ್ ಅವರು ಅಷ್ಟೇ, ಸರ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾ ಇರ್ಬೇಕಾದ್ರೆ ಇದು ಪಾಸಿಟಿವ್ ವೇವ್, ಇದನ್ನು ಡಬಲ್ ಮಾಡಿ ಇಂಥ ನಟರನ್ನ ಬೆಳೆಸಿ. ಹಾಗೆ ನೋಡಿ, ಮಲಯಾಳಂ ನಟಿ ನಮ್ಮ ಅಶ್ವಿನಿ ಅಪ್ಪನವರು ಎಷ್ಟು ಚೆನ್ನಾಗಿ 10 ದಿನದಿಂದ ಇಲ್ಲಿ ಇಳ್ಕೊಂಡು ಬೆಂಗಳೂರಲ್ಲಿ, ಅವರೇ ಇಲ್ಲ ನಾನು ಸರ್ ಬೆಂಗಳೂರು ನೋಡಬೇಕು ಅಂತ ಹೇಳ್ಕೊಂಡು ಗೂಗಲ್ ಅವರೇ ಡ್ರೈವಿಂಗ್ ಮಾಡಿಕೊಂಡು, ಅವ್ರು ನನಗೆ ಡ್ರೈವರ್ ಬೇಡ ಸರ್, ನಾನೇ ಕಾರ್ ಓಡಿಸ್ಕೊಂಡು ನಾನು ಮಾಡ್ತೀನಿ ಅಂತೇಳಿ 10 ದಿನದಿಂದ ಪ್ರಮೋಷನ್ ನಿಂತ್ಕೊಂಡಿದ್ದಾರೆ. ನಮ್ಮ ಊಟ, ನಮ್ಮ ಒಂದು ಗಾಳಿ, ನಮ್ಮ ಒಂದು ನೀರು, ನಮ್ಮ ಸಿನಿಮಾ ಅಂತ ಇಂಥ ನಟಿಯರಿಗೆ ಇನ್ನೂ ಹೆಚ್ಚಿನ ಬೆಂಬಲ ಕೊಡಬೇಕು ಅಂದರೆ ಗೆದ್ದಾಗಷ್ಟೇ ಇವರು ಕನ್ನಡದಲ್ಲಿ ಬ್ಯುಸಿ ಆಗ್ತಾರೆ, ಮಲಯಾಳಂ ಬ್ಯುಸಿ ಆಗ್ತಾರೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು. ನೋಡಿದ್ರೆ ನಮ್ಮ ಕನ್ನಡದ ಹುಡುಗಿನೇ ಅನಿಸುತ್ತೆ ಆ ಮಟ್ಟಕ್ಕೆ. ಕ್ಲೈಮ್ಯಾಕ್ಸಲ್ಲಿ ಅಳಿಸುವಂಥ ಒಂದು ಪಾತ್ರ ಅವ್ರದ್ದು. ಒಳ್ಳೇದಾಗಲಿ ಅಶ್ವಿನಿ, ನಿಮ್ಗೂ ಒಂದು ಆಲ್ the best and ಟೀಮ್ಗೆ all the best. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.